Chaitra Kundapura ಅವರ ಗಂಡ ಕಳ್ಳ, ಆತನು ಕೂಡ ಹಗರಣದಲ್ಲಿ ಭಾಗಿಯಾದವ. ಇಬ್ರು ಕೂಡ ಕಳ್ಳ ಮತ್ತು ಕಳ್ಳಿ. ಸೊ ಸರಿಯಾಗಿ ಮದುವೆ ಆಗಿದ್ದಾರೆ. ನಮ್ಮ ಒಂದು ಮಾನವನ್ನ ಕಳೆದಿರುವಂತವಳು ಆಕೆ, ತಾಯಿ ಕೂಡ ಶಾಮೀಲಾದಂತವಳು. ಸೊ ಹೀಗೆಂದು ಚೈತ್ರಾ ಕುಂದಾಪುರ ಅವರ ತಂದೆ ಇದ್ದಕ್ಕಿದ್ದಂತೆ ಆರೋಪ ಮಾಡಿದ್ದಾರೆ. ಚೈತ್ರಾ ಕುಂದಾಪುರ ಅವರ ತಂದೆ ದೂರವಾಗಿ ಹಲವು ವರ್ಷಗಳಾಗಿದೆ. ಎಲ್ಲ ಕಾಫಿ ಲೋಟ ತೊಳ್ಕೊಂಡು ಜೀವನವನ್ನ ನಡೆಸ್ತಾ ಇದ್ದಾರಂತೆ. ಸೊ ನನಗೆ ಆಕೆಯ ಮಗಳು ಅಂತ ಹೇಳೋಕೆ ನನ್ನ ನಾಚಿಕೆ ಆಗುತ್ತೆ. ನಾಚಿಕೆಟ್ಟ ಹೆಂಗಸು ಆಕೆ, ಸರಿ ಇಲ್ಲ. ಖದೀಮರು ಎಲ್ಲರೂ ಕೂಡ ನನ್ನನ್ನೇ ಅವಮಾನ ಮಾಡಿದ್ರು. ಜೊತೆಗೆ ಆ ರೀತಿ ಹಗರಣ ಮಾಡಿ ನಮ್ಮ ಕುಟುಂಬದ ಮಾನವನ್ನು ಕೂಡ ತೆಗೆದ್ರು. ಸೊ ಹೀಗೆಂದು ಬಹಳಷ್ಟು ಆಕ್ರೋಶದಿಂದ ಆರೋಪವನ್ನ ಮಾಡಿದ್ದಾರೆ ಚೈತ್ರಾ ಕುಂದಾಪುರ ಅವರ ತಂದೆ ಬಾಲಕೃಷ್ಣ ನಾಯಕ್ ಅವರು. ಚೈತ್ರ ಹಾಗೂ ಆಕೆಯ ಪತಿ ಇಬ್ರು ಕೂಡ ಕಳ್ಳರು. ನನ್ನ ಪತ್ನಿ ಕೂಡ ಮಗಳ ಬೆಂಬಲಕ್ಕೆ ನಿಂತಿದ್ದಾಳೆ. ಇವರೆಲ್ಲರ ಹಣದ ಆಸೆಗಾಗಿ ಹೀಗೆ ಮಾಡಿದ್ದು. ನನಗೆ ನನ್ನ ದೊಡ್ಡ ಮಗಳು ಮಾತ್ರ ಮಾತ್ರ ಆಸರೆಯನ್ನ ಕೂಡ ಕೊಟ್ಟಿರುವಂತದ್ದು ಅಂತ ಕೂಡ ತಿಳಿಸಲಾಗಿದೆ. ಸೊ ನಿಜಕ್ಕೂ ಈ ರೀತಿ ಆರೋಪ ದಿಢೀರಂತ ತಂದು ಯಾಕೆ ಮಾಡಿದ್ರು ಗೊತ್ತಿಲ್ಲ. ಬಟ್ ಮದ್ವೆಗೂ ಕೂಡ ಅವರೇನು ಹೋಗಿಲ್ಲ, ಕರೆದು ಕೂಡ ಇರ್ಲಿಲ್ಲ. ಈ ಕಡೆ ಚೈತ್ರಾ ಕುಂದಾಪುರ ನನ್ನ ತಂದೆ ಕುಡುಕ ಕುಡುಕ ಚಿ ತುಂಬಾನೇ ಹಿಂಸೆನ ಕೊಡ್ತಾ ಇದ್ರು ನನ್ನ ತಂದೆ ಕುಡಿದ್ಬಿಟ್ಟು ಅಂತೆಲ್ಲ ಹೇಳ್ತಾ ಇದ್ದಾರೆ.